ವರ್ಗು ಹೈಯೆಸ್ಟ್ ಸೋಲ್ಡ್ ಆಗಿದ್ದು ಎಷ್ಟಕ್ಕೆ ಹೋಗೈತಣ್ಣ ನಿಮ್ಮ ಎಮ್ಮೆ?
ನಮ್ಮ ತಾಕನ 1.70ರ ಮಟ್ಟ ಮಾರಿದವನು.
ಒಂದ ಎಮ್ಮೆನ
ಹಾಂ, ಒಂದ ಎಮ್ಮೆ.
ಒಂದ ಎಮ್ಮೆನ.
ಎಷ್ಟು ಹಿಂಡ್ತಿತ್ತಣ್ಣ ಅದು?
ಅದು ಒಂದು 18 ಲೀಟ್ರ್ ಮಟ್ಟ ಎತ್ತಾನ, ಮುರ್ರಾ ಎತ್ತಾನ.
ಹಾಂ,
ಹಾಂ, ಹಾಯ್ ಹಲೋ ನಮಸ್ಕಾರ. ನಾವು ಗೋಕಾಕ್ ಹತ್ತಿರ ಇರುವ ಕಲ್ಲೋಳಿ ರಾಯಣ್ಣ ಫಾರ್ಮ್ ಹೌಸ್ಗೆ ಬಂದಿವಿ. ಇಲ್ಲಿ ಹಲವಾರು ಜಾತಿಯ ಎಮ್ಮೆಗಳು ಅದಾವು. ಯಾವ್ಯಾವ ಅಂತ ಅಣ್ಣ ಇನ್ಫಾರ್ಮೇಶನ್ ಕೊಡ್ತಾನು.
ಸದ್ಯದಾಗ ಮುರ್ರಾ ಜಾಪ್ರಾ ಅದಾವೆ ರೀ.
ಮುರ್ರಾ ಜಾಪ್ರಾ ಅದಾವ ಅಣ್ಣ.
ಹಾಂ,
ಈಗ ನೀವು ಎಲ್ಲಿಂದ ತರ್ಸಿರ ನೀವು?
ನಾವು ಇವು ಗುಜರಾತ, ಕಲ್ಯಾಣಿ, ಮುರ್ರಾ, ಹರ್ಯಾ.
ಕಲ್ಯಾಣಿ. ಈಗ ನೀವು ಹೋಗಿ ತೊಂಬರ್ತೀರೇನ ಅವರು ಡೀಲರ್ಗಳು ತಂದು ಕೊಡ್ತಾರಣ್ಣ?
ಈಗ ನಮಗೆ ತಂದು ಕೊಡೋ ಡೀಲರ್ಗಳು ಅದಾರ ರೀ. ಹಾಂ,
ಈಗ ಹಿಂಡುದತ್ತು ಮಾಡ್ತೀರೇನ ಇವನ್ನ ಬರೀ ತರೋದು ಮಾರೋದು ಅಷ್ಟೇ ಮಾಡ್ತೀರಣ್ಣ?
ಹಿಂಡು ಇದಿಲ್ಲ ರೀ ನಮ್ದು.
ಹಾಂ ಅಣ್ಣ.
ಗಬ್ಬು ತರದು ಒಂದು 4 ತಿಂಗಳ ಚೆಕ್ ತಂದ ಇಳ್ಯಾಕ ಅದಕ್ಕೂ ಸೇಲ್ ಮಾಡ್ತೀವಿ.
ಹಾಂ ಅಣ್ಣ. ಈಗ ನೀವು ತಂದಿರ್ತೀರಲ್ಲಣ್ಣ, ಅವು ಇಳಿದು ಅಂದ್ರಣ್ಣ
ಇಳಿದು ಅಂದ್ರೆ ಸೇಲ್ ಮಾಡ್ತೀವಿ ರೀ.
ಒಂದು ತಿಂಗಳಿಗೆ ಎಷ್ಟು ಎಮ್ಮೆ ಸೇಲ್ ಮಾಡ್ತೀರಣ್ಣ ನೀವು?
ಒಂದು ತಿಂಗಳಿಗೆ ಒಂದು 4ರಿಂದ 5 ಎಮ್ಮೆ ಸೇಲ್ ಮಾಡ್ತೀವಿ.
4ರಿಂದ 5 ಅಣ್ಣ.
ಹಾಂ,
ಇದು ಮತ್ತೆ ಹಿಂಡುದು ಮಾಡ್ಬೇಕಿತ್ತಲ್ಲಣ್ಣ ನೀವು?
ನಮಗೆ ಇದ್ರ ಒಳಗೆ ನಮಗೆ ಇನ್ಕಮ್ ಅನಿಸಿದೈತಿ, ಈ ಥರ ಇದನ್ನು ಮಾಡಿದ್ವಿ ರೀ.
ಹಾಂ ಹಾಂ.
ಹಂಗ ಒಂದೊಂದ್ರ ಬಗ್ಗೆ ಹೇಳ್ಕೊಂತ ಹೋಗೋಣ ಅಣ್ಣ.
ಇದು ಯಾವ ಜಾತಿದಣ್ಣ ಇದು?
ಇವು ಅಣ್ಣ, ಇವು ಮನಿ,
ಇವು ಜವಾರಿ ಅಣ್ಣ,
ಹಾಂ,
ಜವಾರಿನಾ ಅಣ್ಣ?
ಜವಾರಿ ಆಕಳು.
ಮಣಿಪುರದ ಇವನತಿ ಮಾಡಲ ಅಣ್ಣ.
ಇಲ್ಲ,
ಹಾಂ,
ಇದು ಯಾವ ತಳಿ ಅಣ್ಣ ಇದು? ಈ ಕಡೆ ಬಾ ಅಣ್ಣ ನೀನು.
ಇದು ಮಿಂಡ ಒಳಗೆ ಬರ್ತೈತಿ. ಯಾವ್ದು ಒಂದಿಟ್ಟು ಮಿಕ್ಸ್ ಐತಿ ಅನ್ನೋದು.
ಹಾಂ.
ಇದು ಯಾವ್ದು ಅನ್ನೋದು ಈಗ
ಇದು ಹಂಗ ಒಂದು ರೇಟ್ ಏನಣ್ಣ ಇದು
ಈಗ
ಕೊಡೋದು ಆದ್ರೆ ಅಣ್ಣ?
ಅಂದ್ರೆ ನೀವು ಕೊಡೋದಾರ ರೇಟ್ ಏನಣ್ಣ ಇದು?
ಈಗ ತುಂಬಿ ಇಳ್ಯಾಕ ಅದಕ್ಕೂ ನಾ ಕೊಡೋ ರೇಟ್ 1.40ರ ಮಟ್ಟ ಅದು ಕೊಡ್ತೇನೆ ನಾನು.
1.40 ಅಣ್ಣ.
1.40ರ ಮಟ.
ಹಾಂ, ಇದು ಒಂದು 14 ಲೀಟ್ರ್ ಮಟ್ಟ ಹಿಂಡ್ಬೋದು.
ಎಷ್ಟು ಹಿಂಡ್ಬೋದಣ್ಣ ಅದು? ಎರಡು ಎಳೆ ಕೂಡಿ ಅಣ್ಣ.
ಹಾಂ, ಎರಡು ಎಳೆ ಕುಡಿ, ಒಂದು ಎಳೆಗೆ ಒಂದು 7ರಿಂದ 8 ಲೀಟ್ರ್ ಹಿಂಡತೈತೆ.
ಹಾಂ. ಮತ್ತು ಇದನ್ನ ಇದು ಮುರ್ರಾಣ ಯಾವ್ದಣ್ಣ ಐತಿ?
ಹಾಂ, ಮುರ್ರಾ ಅಣ್ಣ ಅದು.
ಇದು ಎಷ್ಟು ನಿಂತತನ?
ಇದು ಒಂದು 12 ಲೀಟ್ರ್ ಮಟ್ಟ ಹಿಂಡತೈತೆ.
ಇದು ರೇಟ್ ಏನಣ್ಣ ಇದು ನೀವು ಕೊಡೋದ?
ಇದು ರೇಟ ಕೊಡೋದೇನು 1.30, 1.35ರ ಮಟ್ಟ ಕೊಡ್ತಾನೆ.
ಅಣ್ಣ ಹಿಂಗ ಬನ್ನಿ
1.35ರ ಮಟ.
ಹಾಂ,
ಅಣ್ಣ ಮುಂದೆ ಹೋಗೋಣ.
ಅಣ್ಣ. ಇದು ಕೋಡ್ ಉದ್ದೈತ್ಲ, ಇದು ಯಾವ್ದಣ್ಣ ಇದು?
ಅದು ಜಾಪ್ರಾ ಬರ್ತೈತೆ ಅಣ್ಣ ಅದು.
ಬೀಳ್ತೀನಿ ಜಾಪ್ರಾ ಅಣ್ಣ.
ಜಾಪ್ರಾಣ.
ಹಾಂ,
ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಅಣ್ಣ ಮುರ್ರಾಗ ಮತ್ತು ಜಾಪ್ರಾಕ?
ಇದಟ್ಟ ಹಾಲು ಹೆಚ್ಚು ಕೊಡ್ತೈತೆ ಅಣ್ಣ,
ಹಾಂ,
ಹಾಂ ಅಣ್ಣ.
ಅದಟ್ಟು ಕಮ್ಮಿ ಕೊಡ್ತೈತೆ ಅಣ್ಣ ಹಾಲು.
ಎಷ್ಟು ಲೀಟ್ರ್ ಕೊಡ್ತದಣ್ಣ ಇದು ದಿನಕ್ಕೆ?
ಇದು ಒಂದು 16 ಲೀಟ್ರ್ ಮ್ಯಾಗ ಕೊಡ್ತೈತೆ ಅಣ್ಣ, 18 ಲೀಟ್ರ್ ಮಟ್ಟ
ಅಂದ್ರೆ
ಇದ್ರ ಕಿಮ್ಮತ್ತಣ್ಣ
ಅದು ಕೊಡ್ತೈತೆ. ಇದ್ರ ಕಿಮ್ಮತ್ತು 1.45 ಅದು ಹೇಳ್ತೀವಲ್ಲ ಅಣ್ಣ.
1.45 ಅಣ್ಣ.
ಹಾಂ
ಹಾಂ.
ಅಂದ್ರ ಇಲ್ಲಿ ಬಂದ್ರ ಅಂದ್ರೆ ಕಡಿಮೆ ಮಾಡಿ ಕೊಡ್ತೀರಿ ಏನು ಫಿಕ್ಸ್?
ಹಾಂ, ಮಾಡಿ ಕೊಡ್ತೀವಿ ರೀ.
ಇದು ಮತ್ತು ಇವಕ್ಕೆ ಫುಡ್ ಏನೇನು ಹಾಕ್ತಾರಣ್ಣ?
ಈಗ ನಾವು ಹತ್ತಿ ಕಾಳು ಹಿಂಡಿ ಹಾಕೋಣ, ಶೈಲೇಜ ಈ ಥರ ಹಾಕೋಣ.
ಹಾಂ ಅಣ್ಣ. ಹಾಂ ಅಣ್ಣ. ಮತ್ತು ಅದನ್ನು ಬಿಟ್ಟಣ್ಣ?
ಹಾಂ,
ಅದನ್ನು ಬಿಟ್ಟು ಈ ಹತ್ತಿಕಾಳು ಹಿಂಡಿ.
ಹತ್ತಿ ಕಾಳು ಹಿಂಡಿ ಬೂಸ ಕೊಡ್ತೇವೆ ನೀವು ಸದ್ಯ. ಈಗ ಇಳ್ಯಾಕ ಆಗೋ ಮಟ್ಟ ಹತ್ತಿ ಕಾಳು ಹಿಂಡಿ ಬೂಸ ಕೊಡ್ತೇವೆ.
ಹಾಂ.
ಅಣ್ಣ, ಇದುವರೆಗೂ ಹೈಯೆಸ್ಟ್ ಸೋಲ್ಡ್ ಆಗಿದ್ದು ಎಷ್ಟಕ್ಕೆ ಹೋಗೈತಣ್ಣ ನಿಮ್ಮ ಎಮ್ಮೆ?
ನಮ್ಮ ತಾಕನ 1.70ರ ಮಟ್ಟ ಮಾರಿದವನು.
ಒಂದ ಎಮ್ಮೆನ
ಹಾಂ, ಒಂದ ಎಮ್ಮೆ.
ಒಂದ ಎಮ್ಮೆನ.
ಎಷ್ಟು ಹಿಂಡ್ತಿತ್ತಣ್ಣ ಅದು?
ಅದು ಒಂದು 18 ಲೀಟ್ರ್ ಮಟ್ಟ ಎತ್ತಾನ, ಮುರ್ರಾ ಎತ್ತಾನ,
ಹಾಂ,
ಹಾಂ ಅಣ್ಣ.
18 ಲೀಟ್ರ್ ಮಟ್ಟ.
ಯಾವ್ರವ್ರು ಹೋದ್ರಣ್ಣ ಅದು?
ಅದನ್ನು ಈ ಕಡೆ ಮೂಲಿ ಯಾರು ಹೋದಾರ ವ್ಯಾಪಾರಿ ಯಾರು.
ಹಾಂ, ಅಂದ್ರೆ ಸ್ಟಾರ್ಟಿಂಗ್ ಎಟ್ರಿಂದ ಸಿಗ್ತಾವಣ್ಣ ನಿಮ್ಗೆ ಎಮ್ಮೆ ಅಂದ್ರೆ ನೀವು ಮಾರೋದಾರ?
ಈಗ ನಮ್ಮ ತಾಕ ನಾವು ತರ್ದ 90 1 ಲಕ್ಷ ಕೊಟ್ಟು ತರ್ತೇವೆ ನಾ. 1.30ರ ಮುಂದಿನ ವ್ಯಾಪಾರ ನಮ್ಮದು.
ಹಾಂ.
ಈ ಬೀಜ ಹಾಕೋದತ್ತು ಅದನ್ನ ಹೆಂಗೆ ಮಾಡಿದ್ರಣ್ಣ?
ನಾವೆಲ್ಲ ಗಬ್ಬ ಇದ್ದಿದ್ದನ್ನ ತರ್ತೇವೆ.
ಗಬ್ಬಿದ್ದಿದ್ದು. ಹಾಂ,
ಗಬ್ಬ ಇದ್ದಿದ್ದು ತಂದಿರ್ತು, ಯಾಕದಕ್ಕೂ ಕೊಡ್ತೇವೆ.
ಈಗ ಈ ಅಟ್ಟಿ ಕಡಿಮೆ ಇದ್ರ ಯಾವ ಎಮ್ಮೆ ಯಾವ್ದನ ಕಡಿಮೆ ಏನಕ್ಕೆ ಸಿಗೋದು ಮಾರೋದು ನೀವು?
ಅಂದ್ರೆ
ಈ ಕಡಿಮೆ ರೇಟ್ನಾಗ ಐತಪ್ಪ ಅಂದ್ರೆ ಯಾವ ಎಮ್ಮೆನ?
ಈ ಸದ್ಯ ಕಮ್ಮಿ ಅಂದ್ರೆ ಇದು ಬರ್ತೈತೆ ಅಣ್ಣ, ಕರ್ನಾಳಿ ಅದು.
ಕರ್ನಾಳಿ ಅಣ್ಣ ಇದು.
ಹಾಂ, ಇದು ಕರ್ನಾಳಿ ಬರ್ತೈತೆ ಅಣ್ಣ.
ಹಾಂ.
ಏನು ರೇಟ್ ಏನು ಇದ್ರದ್ದು?
ಇದು ರೇಟ 1.10ರ ಮಟ್ಟ ಕೊಡ್ತೇವೆ ನಾನು.
1.10. ಎಷ್ಟು ಲೀಟರ್ ಹಿಡ್ತದಣ್ಣ ಇದು?
ಹಾಂ, ಇದು ನಮ್ಮ ತಾಕ ಗಬ್ಬಿದ್ದಾಗ 5 ತಿಂಗಳು ಗಬ್ಬಿದ್ದಾಗ ತಂದಾಗ 5 ಲೀಟ್ರ್ ಹಾಲು ಹಿಂಡೈತೆ ಅಣ್ಣ.
ಈಗ ಹಿಂಗೆ ಹೇಳ್ತಾರಣ್ಣ, ಕ್ಲೈಮೇಟಿಗೆ ಅಡ್ಜಸ್ಟ್ ಆಗೋಲ್ಲ ಮತ್ತು ಇಲ್ಲಿ ಊಟ ಸರಿಯಾಗಿ ಇದು ಮೇವು ಅಂತೂ ತಿನ್ನಲ್ಲ ಅಂತಾರೆ.
ಏ ಇಲ್ಲ ಅಣ್ಣ, ಎಲ್ಲ ಆಗ್ತೈತೆ ಅಣ್ಣ, ಎಲ್ಲ ಆಕೈತೆ ಆಕೈತೆ.
ಎಲ್ಲ ಅಡ್ಜಸ್ಟ್ ಆಕೋಣ ಒಟ್ಟು ಹಿಂಗೆ ಒಣ ಮೇವು
ಏ
ಅಂದ್ರೆ ಇವರು
ಹಸಿ
ಇಲ್ಲ ಇಲ್ಲ.
ಅಲ್ಲಿಂದ ತರ್ತಾರ, ಇಲ್ಲಿ ಬಂದು ನಮ್ಮ ನಾಡಿಗೆ ತೆಗ್ದು ಹಾಕ್ಬಿಡ್ ಸಟ್ ಆಗಿಬಿಡ್ತಾವ.
ಮೇವು. ಹಾಂ ಹಾಂ, ಇಲ್ಲ ಅಂತಿರ್ತಾರಲ್ಲ ಒಬ್ಬೊಬ್ರು, ಇದು ಸಟ್ ಹೋಗೋಲ್ಲ ಇಲ್ಲಿ ಹಿಂಡು ಆತು ಹಂಗೆ ಹಿಂಗೆ ಹೇಳ್ತಿರ್ತಾರಲ್ಲ, ಮೇವು ತಿನ್ನುವತ್ತಂತೇಳಿ.
ಇಲ್ಲಿ ಇವ್ರು ಇಟ್ಕೊಂಡ ಮಾರ್ತಾರ. ಹಾಂ ಹಾಂ, ಇದು ಕಡಿಮೆ ಅಂದ್ರೆ ಇದ 1 ಲಕ್ಷದಿಂದ ಸ್ಟಾರ್ಟ್ ನಿಮ್ಮ ಕಡೆ.
ಹಾಂ ಹಾಂ ಅಣ್ಣ, ನಮ್ಮ ಕಡೆ 1.20ರಂತ್ರ ಹಿಡಿದು 1.60 70ರ ಮಟ್ಟ ಕೊಡ್ತೇವೆ.
ಈ 50,000 60,000 ಅಂತ ಯಾವ ಸಿಗುಲ್ಲನ ಕರುಗಳೈತಿ.
ಅವು ಇಲ್ಲ ನಮ್ಮ ಕಡೆ, ಇಲ್ಲ ಅಣ್ಣ, ಕರುಗಳ ಇಲ್ಲ ಅಣ್ಣ.
ಇವೆಲ್ಲ ಎಷ್ಟನೇ ಸುಲುದನ ಇವು?
ಇವೆಲ್ಲ ಎರಡನೇ ಸಲದ ಮೂರನೇ ಸಲದು ಹಾಕೊಂಡು.
ಒಂದು ವರ್ಷಕ್ಕೆ ಒಂದು ಮರಿ ಹಾಕ್ತದಣ್ಣ?
ಹಾಂ ಅಣ್ಣ,
ಎಷ್ಟು ತಿಂಗಳ ಕಟ್ತದಣ್ಣ ಇದು?
10
ಇದು ಒಂದು ಹಾಲು ಇಳಿದು ಒಂದು 5-6 ತಿಂಗಳಿಗೆ ಹೊಳ್ಳಿ ಕಟ್ಟಿದ್ವು.
ಕಟ್ಟೆ ಬಿಡ್ತೀರ.
ಕಟ್ಟಿ. ಹಾಂ,
ಅಂದ್ರೆ ಕ್ವಾಣದ್ಲಿ ಇದು ಮಾಡ್ತಾರ ನಾ ಸೆಮೆಂಟ್ಸ್ ಹಾಕ್ತಾರ?
ಈಗ ನಾವು ಇದ್ದಿದ್ದೇನ ಗಬ್ ತಂದು ಇಳ್ಯಾಕ ಅದಕ್ಕೂ ನಾವು ಕೊಡ್ತೀವಿ, ನಾವು
ಹಾಂ, ಅಲ್ಲಿ
ಇವರಲ್ಲಿ ಡೈರೆಕ್ಟ್ ಅವರ
ಇದಿಲ್ಲ.
ನಿಮ್ಗೆ ಏನಾದೆ
ಇಲ್ಲಿ ಡೀಲರ್ಗಳು ಏನಿರ್ತಾರಲ್ಲ ಹರಿಯಾಣದಾಗತ್ತು, ಅವರ ಸೆಮೆನ್ ಸೈಲ ಎಮ್ಮಿಲಿ ಇದು ಕ್ವಾನಿಲೆ
ಹಾಂ,
ನಾ ಆ ಕಡೆ ಸೈಡಿದ್ದು ಆಕಳುಗಳತಿ ಬೇಕಂದ್ರೆ ತರಿಸ್ಕೊಡ್ತೀರ ಗೀರ?
ಕಟ್ಸಿರ್ತಾರೆ.
ಆಕಳದು ನಾವು ಇದನ್ನು ಮಾಡಿಲ್ಲ ಅಣ್ಣ, ನಾವು ಒಟ್ಟು ಎಮ್ಮೆ.
ಇವು ಅಷ್ಟೇ.
ಹಂಗ ಬಾರ.
ಎಮ್ಮೆ. ಹಾಂ, ಈ ಎಷ್ಟು ಎಕರೆ ಇದು ಮೇವತ್ತು ಏನು ಇದು ಎಕರೆ ಒಳಗೆ ಹಾಕ್ಯಾನ ಏನು ಸೈಡ್ ಹಿಂಗೆ ಹೊಲ್ದಾಗ ಸೈಡ್ ಹಾಕ್ಯಾರ ಇವಕ್ಕೆ
ಇದೆಲ್ಲ ನಮ್ಮ ಹೊಲದ ವಡ್ಡಿಗೆ ಮೇವು ಹಾಕಿದ್ವಣ್ಣ, ಮೇವು ಅದು ಏನು ಹಚ್ಚಿಲ್ಲಣ್ಣ, ಎಲ್ಲ ವಡ್ಡಿಗೆ.
ವಡ್ಡಿಗೆ ಅಣ್ಣ? ಹಾಂ ಅಣ್ಣ, ಏನು 3 ಟೈಮ್ ಹಾಕ್ತಾರ ನಾನು?
ಹಾಂ, 3 ಟೈಮ್ ಮೇವು ಹಾಕೋಣ.
ಹಾಂ, ಏನೇನು ತಿಂಗಳಿಗೆ ನಿಮ್ದು ಖರ್ಚು ಎಷ್ಟೈತಣ್ಣ?
ಹಾಂ,
ಇದು ಖರ್ಚನ್ನ ಒಂದು ಎಮ್ಮೆಗೆ ಒಂದು ತಿಂಗಳಿಗೆ ಒಂದು 3,000 ಹಿಂಗದು ಬರ್ತೈತಿ.
3,000. ಈ ಟೋಟಲ್ ಏಟ್ ಅದಾವಣ್ಣ?
ಹಾಂ, ಈ ಸದ್ಯ ಒಂದು 25 ಎಮ್ಮೆ ಅದಾವಣ್ಣ.
25 ಅಂದ್ರೆ ಒಂದು 3 10 30 ಒಂದು 70
80, 90, 85,000 ರೂಪಾಯಿ ಆತನ
ಹಾಂ
ಅಂದ್ರೆ ಪ್ರಾಫಿಟ್ ಹೇಳ್ತೀರಿ ಇಲ್ಲಣ್ಣ?
ಹಾಂ ಐತೆ ಅಣ್ಣ. ಒಂದು ಎಮ್ಮೆ ಅಂತ್ರ ಒಂದು 8,000ದು ಬರ್ತೈತ್ಲೆ ಅಣ್ಣ ಒಂದು ತಿಂಗಳಿಗೆ.
8,000 ಒಂದು.
ಮಾರಿರಣ
ಹಾಂ,
ಹಾಂ, ಒಂದು ತಿಂಗಳದಾಗ ಎಷ್ಟು ಎಮ್ಮೆ ಸೇಲ್ ಮಾಡ್ತೀರಣ್ಣ?
ಒಂದು ತಿಂಗಳಿಗೆ ಒಂದು 4 ನಂತರ 5 ಎಮ್ಮೆ ಸೇಲ್ ಮಾಡ್ತಾನೆ.
ಬಂದು.
ಹಾಂ, ಇದು ಯಾವ ತಳಿ ಅಣ್ಣ ಇದು?
ಇದು ಮುರಾ ಬರ್ತೈತೆ ಅಣ್ಣ, ಇದು ಅದು ಜಾಪ್ರಾ ಬರ್ತೈತೆ ಅಣ್ಣ.
ಹಾಂ ಅಣ್ಣ, ಇದು ಜಾಪ್ರಾ ಅಣ್ಣ.
ಹಾಂ ಹಾಂ ಅಣ್ಣ, ಇದು
ಹಿಂಗೆ ಕೋಡಿದ್ದಿದ್ದೆಲ್ಲ ಮುರ್ರಾನ ಏನಿದೆ?
ಮತ್ತು ಇದೊಂದು ಅದ್ರ ಡಿಫ್ರೆಂಟ್ ಐತ್ಲಣ್ಣ.
ಜಾಪ್ರಾ ಬರ್ತೈತೆ. ಇದು ಜಾಪ್ರಾ ಅಣ್ಣ, ಆ
ಹಾಂ,
ಮತ್ತು ಅದನ್ನ
ಜಾಪ್ರಾ ಮುರ್ರಾ ಮಿಕ್ಸ್ ಐತೆ ಅಣ್ಣ ಅದು.
ಮಿಕ್ಸ್.
ಇದು ಮಿಕ್ಸ್ ಅಣ್ಣ.
ಹಾಂ,
ಹಾಂ,
ಮಿಕ್ಸ್ ಬ್ರೀಡ್. ಮತ್ತು ಕುರಿ ಆಡ ಅವು ಅದಾವಲ್ಲಣ್ಣ?
ಹಾಂ, ಅವು ಅದಾವಣ್ಣ.
ಅವು ಹಿಂಗೆ ಮಾರಕಣ ನಿಮಗೆ ಮನ್ಯಾಗ ಮನಿಗೆ ಮಾಡಿ.
ಏ ಇಲ್ಲ ಅಣ್ಣ, ಮನೆಗೆ ಸಾಕಿದವಣ್ಣ.
ಈ ಆಕಳದತ್ತು ಯಾಕೆ ಮಾಡಿಲ್ಲ ಅಣ್ಣ ನೀವು?
ಆಕಳದು ಅದು ಒಬ್ಬರಿಗೆ ಅದು ಚಲೋ ಅಣ್ಣ, ನಮಗೆ ಇದು ಚಲೋ, ಇದನ್ನು ಮಾಡಿದ್ವಿ.
ಈ ಹೊರಗಡೆ ಒಂದು ನಾಲ್ಕು ಅದಾವಲ್ಲ ನಾವು ಮನಿವನ?
ಹಾಂ, ಮನೆಗೆ ಅಣ್ಣ.
ಹೊಲ ಎಷ್ಟೈತಣ್ಣ?
ಹೊಲ ನಮ್ಮದು 45 ಎಕರೆ ಐತೆ ಅಣ್ಣ.
ಏನೇನು ಹಾಕ್ತೀರಣ್ಣ?
ಅರಿಶಿನ, ಕಬ್ಬ ಹಾಕು.
ಹಾಂ,
ಅರಿಶಿನ, ಕಬ್ಬಣ್ಣ.
ಹಾಂ,
ಇದು ಮೇಂಟೆನೆನ್ಸ್ ಇದು ಮೇಂಟೆನೆನ್ಸ್ಗೆ ಎಷ್ಟು ಜನ ಬೇಕಣ್ಣ ಡೈಲಿ?
ಮತ್ತು ಇದಕ್ಕಾಗಿ ಹುಲ್ಲಿಲ್ಲ
ಇದು ಒಂದು 25 ಎಮ್ಮೆ ಮೇಂಟೈನ್ ಮಾಡಕ್ಕೆ.
ಈಗ ಇದಕ್ಕೊಂದು 4 ಮಂದಿ ಬೇಕಲ್ಲ ಅಣ್ಣ.
ಈಗ ಯಾರ ಎಮ್ಮೆ ಸಾಕಾಣಿಕೆ ಹಿಂಡುದತ್ತು ಮಾಡ್ತಾನಂದ್ರೆ ಏನು ಹೇಳ್ತಾರಣ್ಣ ನೀವು ಅವ್ರಿಗೆ?
ಮಾಡ್ಲಿ ಅಣ್ಣ, ಚಲೋ ಐತಿ, ಮಾಡಲಿ.
ಚಲೋ ಐತ್ನಾ? ಹಿಂಗೆ ಅದರಿಂದ ಪ್ರಾಫಿಟ್ ಎಲ್ಲ ಐತ್ಲಣ್ಣ? ಒಬ್ಬೊಬ್ರು
ಹಾಂ, ಆಯ್ತು.
ಅಣ್ಣ.
ಹೇಳ್ತಿರ್ತಾರೋ ಈಗ
ಈಗ ಇಷ್ಟು ರೊಕ್ಕ ಖರ್ಚು ಮಾಡ್ಕೊಂಡು ತೊಗೊಂಡು ಹೋಕಾರು, ಈ ಒಂದೊಂದು ಎಮ್ಮೆ ಮೈ ಎತ್ತಿ ಹಾಯ್ತಿರ್ತಾವಲ್ಲಣ್ಣ, ಹಂಗೆ ಖಾತ್ರಿ ಮ್ಯಾಗ ಕೊಡ್ತೀರಿ ಅಣ್ಣ?
ಹಾಂ ಅಣ್ಣ, ನಾವು ಮೇ ಹಾಯ್ದನ್ನ ಹಾಸು ಒಯ್ದು ಹಗ್ಗ ತಿನ್ನೋದು ಖಾತ್ರಿ ಕೊಡ್ತೇವೆ ಫುಲ್.
ಫುಲ್ ಖಾತ್ರಿ ಕೊಡ್ತಾರಣ್ಣ.
ಮಾಡಾಕ ಹಂಗೆ ಮಾಡಾಕತ್ತಿ ಅಂದ್ರೆ ಈಗ ನೀವು ಮಾರೀರಿ, ಹಂಗೆ ಮಾಡಾಕತ್ತಿ ಅಂದ್ರೆ
ಅದು ಮಾಡಾಕೈತಂದ್ರೆ ನಾವು ಹೊಳ್ಳಿ ಅವ್ರಿಗೆ ನಮ್ಗೆ ಇರ್ತೈತೆ ಅಣ್ಣ.
ಇಷ್ಟು ಅದನ್ನ ತೊಗೊಂಡು ಬೇರೆ ಎಕ್ಸ್ಚೇಂಜ್ ಮಾಡಿ
ಹಾಂ
ಹಾಂ ಹಾಂ,
ಕೊಡ್ತೀರಿ
ಹಾಂ, ಹಂಗಿದ್ರೆ ಚಲೋ ಬಿಡೋಣ. ಈಗ ಒಂದಷ್ಟು ಜನ ಹೇಳ್ತಿರ್ತಾರ ನಾ ಹಿಂಗೆ ಈ ಫಾರ್ಮ್ ಹೌಸ್ ಮಾಡ್ರಿ ಎಲ್ಲ ಲುಕ್ಸಾನ್ ಆಕೈತಿ, ಲಾಭ ಆಗುಲ್ಲ ಅಂತೇಳಿ. ಅಂಥವ್ರಿಗೆ ಏನು ಹೇಳ್ತಾರ ನೀವು?
ಮಾಡಿದವ್ರಿಗೆ ಚಲೋ ಐತಣ್ಣ, ಮಾಡಲ್ದವ್ರಿಗೆ ಸುಮಾರು ಐತೆ.
ಅದು ಕರೆ ಬಿಡೋಣ. ಈಗ ಒಂದಷ್ಟು ಜನ ಹೇಳ್ತಿರ್ತಾರೆ ಹಂಗೆ, ಏ ಅದರಿಂದ ಏನು ಲಾಭ ಇಲ್ಲ ಹಂಗೆ ಹಿಂಗೆ ಅಂತ ಕೆಲಸ.
ಹಾಂ ಅಣ್ಣ.
ಅಣ್ಣ? ನೀವು ಒಂದೊಂದು ಹಿಂಗೆ ಹೆಚ್ಚಿಗೆ ಮಾಡ್ಕೊಂತ ಹೋದ್ರೆ ನಮ್ಮ ಮೊದ್ಲು ಒಮ್ಮೆ ಎಷ್ಟು ತಂದು ಕಟ್ಟಿರಿ ಅಣ್ಣ?
ಏ ಒಂದು ತಂದಿದ್ವಿ ಅಣ್ಣ,
ಹಾಂ,
ಹಾಂ ಅಣ್ಣ.
ಒಂದ್ರಂತ್ರ ಈಗ ಒಂದು 30 ಎಮ್ಮೆ ಆಗಿದ್ವು ಅಣ್ಣ.
ಈ ಸ್ಟಾರ್ಟಿಂಗ್ ಒಮ್ಮೆ 10 20 ಹಿಂಗೆ ತೊಗೊಂಬರಂಗಿಲ್ಲ ಅಣ್ಣ, ಒಂದು ನಾಲ್ಕು ನಾಲ್ಕು.
ಇಲ್ಲ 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 ಅಣ್ಣ, ಒಂದ್ರಂತ್ರ ಚಾಲೂ ಮಾಡಿದ್ವು ನಾವು.
ಎಷ್ಟು ವರ್ಷ ಆತಣ್ಣ ಇದನ್ನ ಮಾಡಾಕತ್ತ?
ಹಾಂ ಹಾಂ.
ಈಗ ಒಂದು 3-3.5 ವರ್ಷ ಆತ್ಲ ಅಣ್ಣ.
3 ವರ್ಷ ಆತ.
ಹಾಂ,
ಇದ್ರ ಬಗ್ಗೆ ಮಂದಿಗೆ ಹೆಂಗೆ ಗೊತ್ತಾಗತ್ತಣ್ಣ ನೀವು ತೊಗೊಂಬಂದಿರಿ ಅಂತ, ಹೊಸ ಹೊಸ ತೊಗೊಂಬಂದಿರಿ ಅಂತೇಳಿ?
ಈಗ ಬರ್ತಿರ್ತೈತೆ ಅಣ್ಣ ನಮ್ಮ ಮಂದಿ, ಬಂದು ಬಂದು ನೋಡಿ ಹೋಗ್ತೈತೆ ಅಣ್ಣ.
ಹಾಂ, ಇಲ್ಲಿ ಬಂದು ಬಂದು ನೋಡ್ಕೊಂಡು ಹೋಗ್ತಿರ್ತಾರನ
ನಾವು ಕೊಡೋದು ಒಂದು 15 ದಿನ ಇರ್ತಾನ, ವ್ಯಾಪಾರ ಆಕೈತೆ.
ಎಲ್ಲೆಲ್ಲಾರು ಬಂದು ಒಯ್ತಾರಣ್ಣ?
ನಾನು ಈ ಕಡೆ ಬೆಂಗಳೂರ ಇದು ಹಾವೇರಿ ಮಠ ಕೊಟ್ಟೇನು.
ಹಾವೇರಿ ಮಠ.
ಹಾಂ
ಹಾಂ
ಅವರ ಬಂದು ಇಲ್ಲೇ ಬಂದು ಒಯ್ತಾರ, ನೀವು ಹೋಗಿ ಕೊಡ್ಬೋದಣ್ಣ?
ಹಾಂ, ಇಲ್ಲೇ ಬಂದು ಹೋದಾರಣ್ಣ. ಏ ಇಲ್ಲ ಅಣ್ಣ, ನಾವು ಇಲ್ಲೇ ವ್ಯಾಪಾರ ಆಗೋದು ಇಲ್ಲೇ.
ಈಗ ಬೇಕಾದವ್ರು ಅಂದ್ರೆ ಈಗ ನೀವೇ ಹೋಗಿ ಕೊಡಂಗಿಲ್ಲಣ್ಣ.
ಇಲ್ಲ ಇಲ್ಲ ಅಣ್ಣ, ಬೇಕಾದಾರ ಇಲ್ಲೇ ಬಂದು ಬರಬೇಕು, ಒಯ್ಬೇಕು.
ಹಾಂ.
ಅಣ್ಣ ಅದು ಒಂದು ಬಿಳಿ ಟೈಪ್ ಐತಲ್ಲ ನಾವು,
ಅದು ಕಲರ್ ಒಂದು ಸ್ವಲ್ಪ ಬಿಳಿ ಐತಲ್ಲ ಅಣ್ಣ, ಅದು ಕೆಂಪ ಬಿಳಿ, ಅದು ಯಾವ್ದಣ್ಣ?
ಹಾಂ ಅಣ್ಣ,
ಅಲ್ಲಿ ಅಲ್ಲಿ ನಡಿ ಮುಂದೆ.
ಆದ್ರೆ ಅದ್ರ ಡಿಫ್ರೆನ್ಸ್ ಏನ ಇವಕ್ಕ ಅದಕ್ಕೆ ಏನು ವ್ಯತ್ಯಾಸ ಅಂತ ಚಂದ ಐತಲ್ಲ.
ಅಲ್ಲಿ ನಡಿ ಅಣ್ಣ.
ಈಗ ಮಂದಿಗೆ ಬೈತಿರ್ತಾರಲ್ಲ.
ಅದು ಬೇರೆ ಇರ್ತೈತೆ ಅದ ನೋಡ್ರಿ.
ಇದು ಯಾವ್ದಣ್ಣ?
ಅದಲ್ಲ ಅಲ್ಲಿ ಗಪ್ಪನ ಅದ ಸಾ ಇಲ್ಲ,
ಸೊನಾರಣ್ಣ ಅಣ್ಣ ಅದು? ಹಾಂ,
ಇದಕ್ಕೆ ಇದು ಎಷ್ಟು ಹಿಡ್ತತನ?
ಇಲ್ಲ ಅದ್ರ ಹೆಸರು ನೆನ್ಪು ಮಾಡ್ಕೊಳತ್ತಾರ ಇಲ್ಲ ಅವ್ರು.
ಅದ್ರ ಹೆಸರು ಬರ್ತೈತಿ ಗಪ್ಪ.
ಆಮೇಲೆ ಬೇಕಾದ್ರೆ ಹೇಳಲ್ತು ನಾವು ಇದ್ರ ಹಾಕಿಬಿಡ್ವಿ.
ಹ್ಞೂ ಹ್ಞೂ ಕಟ್ಟ ಮಾಡೋಣ ಬೇಕಾರೆ ನಾವು.
ಇದು ಎಷ್ಟು ಕೊಡ್ತತನ ಹಾಲು?
ಇದು ಒಂದು 14 ಲೀಟ್ರ್ ಮಟ ಕೊಡ್ತೈತೆ ಅಣ್ಣ. ಇದು ಮೂರನೇ ಸಲ ಏನು ಈಗ ಯಾಕೆ ಆಗೈತೆ ಅನ್ನದ.
ಹಾಂ ಹಾಂ, ಒಟ್ಟು 2
ಹಾಂ ಅಣ್ಣ.
ಈಗ ಈಗ ಒಂದು 3-4 ದಿನದಾಗ ಬರ್ತೈತಣ್ಣ.
ಇಳಿಯಂಗೆ ಕಾಣ್ತದ ನಾವು. ಹಾಂ,
ಈಗ ಹಾಂ
ಈ ಒಂದು ಎಮ್ಮೆ ತೊಗೊಂಬಂದಿರ್ತಾರಣ, ಇದು ಎಷ್ಟು ಕರ ಹಾಕ್ಬೋದ? ಅಂದ್ರ ವರ್ಷಕ್ಕೆ ಒಂದ್ ಹಾಕ್ತತ್ ನಾನು?
ಹಾಂ, ವರ್ಷಕ್ಕೆ ಒಂದು ಹಾಕೈತಣ್ಣ.
ಹಾಂ, ಅಂದ್ರ ಇದರ ಆಯುಷ್ ಇರೋ ಮಟ್ಟ 7-8 ಸೂಲ.
ನೀವು ಒಂದು 7-8 ಸಲ. ಹಾಂ, ಇದು ಆಕೈತೆ.
ಹಾಂ ಹಾಂ, ಆ ಕಡೆ ಅಷ್ಟು ಇದು ಮಾಡು.
ಎಷ್ಟು ಮಂದಿ ಅಣ್ಣ ನೀವು ಅಂತಂಬ್ರ?
ಈಗ ನಾವು ನಮ್ಮ ಅಪ್ಪಗಳು 5 ಮಂದಿ ಅದಾರಣ್ಣ.
ಹಾಂ,
ಹಾಂ ಅಣ್ಣ,
ಅವ್ರ ಹೊಟ್ಟೆಲೆ ನಾವು 10 ಮಂದಿ ಅದಾರ.
ಹುಡುಗರ
10 ಮಂದಿ ಅಂದ್ರೆ ಇದು ಅವಿಭಕ್ತ ಕುಟುಂಬ ಆತು ಬಿಡಿದ.
ಹಾಂ ಹಾಂ,
ಕೂಡು ಕುಟುಂಬ ಅಣ್ಣ.
ಹಾಂ
ಟ್ಯಾಕ್ಟ್ರ್ ಎಷ್ಟು ಅದಾವಣ್ಣ?
ಟ್ಯಾಕ್ಟ್ರ್ ಒಂದು 5 ಅದಾವಣ್ಣ.
ಹಾಂ
ನೀವು ಈಗ ಅಣ್ಣ ತಮ್ಮಗಳು ಏನು ಮಾಡ್ತೀರಣ್ಣ?
ನಾವೆಲ್ಲ ಈಗ ಒಬ್ಬ ಡಾಕ್ಟ್ರ್ ಅದಾನಣ್ಣ, ಉಳ್ಕಿದಾರೆಲ್ಲ ರೈತರು ಅದಾನ.
ಹಾಂ, ಒಟ್ರು ಹೊಲ ಮನಿನ ಮಾಡ್ತೀರ,
ಹಾಂ.
ಹಾಂ, ಹೊಲ.
ಇದ ವ್ಯಾಪಾರ.
ಹಾಂ,
ಈ ಹೊಲದಿಂದ ಹೆಂಗೈತಣ್ಣ ಪ್ರಾಫಿಟ್?
ಚಲೋ ಐತಣ್ಣ.
ಈ ಕಬ್ಬ ಅರಿಶಿನ,
ಹಾಂ, ಅರಿಶಿನ ಕಬ್ಬ ಚಲೋ ಐತಣ್ಣ.
ಈ ಅರಿಶಿನ ಏನು 3 ತಿಂಗಳು ಬೇಡಣ?
ಏ ಇಲ್ಲಣ್ಣ, ಅದು ವರ್ಷದ ಬೆಳೆ ನಾನು.
ಅದು ವರ್ಷದ್ದನ? ಹಾಂ,
ಮತ್ತು ಕಬ್ಬಿನ್ಯಾಗ ಹಾಕ್ತಾರಲ್ಲಣ್ಣ
ಏನಣ್ಣ?
ಅರಿಶಿನ
ಅರ್ಶಿನ?
ಇಲ್ಲಣ್ಣ, ಕಬ್ಬಿನ್ಯಾಗ ಹಾಕೋದಿಲ್ಲ ಅಣ್ಣ.
ಸಪ್ರೇಟ್ ಹಾಕ್ತಾರ ಅಣ್ಣ?
ಅದು ಹಡ್ಡಿ ಎಲ್ಲ ಮುಗಿದ್ಕುನ ಹೊಳ್ಳಿ ಕಬ್ಬು ಹಚ್ತಾರ, ಅದ್ರ ಒಳಗೆ ಎಲ್ಲೇರೆ ಒಂದೊಂದು ನಟ್ಟಿರ್ತೈತೆ ಅದು.
ಓ,
ಹಾಂ ಹಾಂ, ಈ ಕಬ್ಬು ಅಷ್ಟೇ ಹಾಕ್ತಾರ ಅಣ್ಣ, ಮತ್ತೇನ
ಹಾಂ,
ಅದು ಇಳುವರಿ ಹೆಂಗೆ ಬರ್ತೈತಣ್ಣ ಅರ್ಶಿನದ್ದು?
ಬೇರೆ ಹಾಕ್ತಾರಣ್ಣ?
ಅದು ಈಗ ನಾವು ಮಾಡಿದ್ದ ಈ ದನಗಳೆಲ್ಲ ಅದಕ್ಕಾಗ್ಯಾನ, ಗೊಬ್ಬರಕ್ಕಾಗೆ.
ಹಾಂ ಹಾಂ
ಹಾಂ ಅಣ್ಣ.
ಈಗ ಅರಿಶಿನ ಹಚ್ಚೋದು ಪಟ್ಟಿಗೆ ಗೊಬ್ಬರ ಕಡಿತೀವಣ್ಣ.
ಹಾಂ,
ಹಾಂ
ಅದ್ರ ಸಲುವಾಗಿ ಮಾಡಿದ್ದೆ ಒಂದು ಎಕ್ರೆಗೆ ಒಂದು 40, 35, 30 ಕ್ವಿಂಟಲ.
ಏನು ಕ್ವಿಂಟಲ್? ಕ್ವಿಂಟಲ್ ಒಂದು ಕ್ವಿಂಟಲ್ ಹೆಂಗೈತಣ್ಣ?
ಕ್ವಿಂಟಲ್ ಕ್ವಿಂಟಲ್ಗೆ ಅದು ಈಗ 2 ವರ್ಷದಿಂದ 20,000 ಮಾರೈತಣ್ಣ,
ಹಾಂ,
ಹಾಂ.
12,000 ಮಾರೈತಿ, 8,000 ಮಾರೈತಿ, 35,000.
ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿರಣ್ಣ ನೀವು ಒಂದು ಕ್ವಿಂಟಲಿಗೆ ಅರಿಶಿನ?
ಈಗ ನಾವು ಒಂದು 8 ಕ್ವಿಂಟಲ್ ನಾವು ಒಂದು 35,000 ಮಾರಿದ್ವಣ್ಣ.
ಒಂದು ಕ್ವಿಂಟಲ್ಗೆ 35,000 ಹಂಗೆ.
ಹಾಂ,
ಹಾಂ
ಕಡಿಮೆ ಅಂದ್ರಣ್ಣ
ಕಡಿಮೆ ಅಂದ್ರೆ 18,000 ಮಾರಿದ್ವಣ್ಣ ನಾವು.
ಹಾಂ,
18,000.
ಹಾಂ ಹಾಂ, ಈಗ ಒಂದು 3 ವರ್ಷ ಆತಣ್ಣ, ಚಲೋ ಬಂದೈತೆ ರೇಟ್.
ಒಟ್ಟು 15ರ ಮ್ಯಾಗ ಇರ್ತೈತಣ್ಣ. ಹೌದು. ಮತ್ತು ಕಬ್ಬಣ್ಣ ಹೆಂಗೆ ಇಳುವರಿ ತೆಗಿತ್ರಿ?
ಕಬ್ಬು 70, 80 ಬೀಳ್ತಾವ.
ಈ ಬೇರೆ ಸರ್ಕಾರಿ ಗೊಬ್ಬರ ಹಾಕೋಲ್ಲಣ್ಣ?
70-80.
ಏ ಎಲ್ಲ ಹಾಕೋಣ, ಅದನ್ನೂ ಹಾಕೋಣ.
ಅದನ್ನು ಹಾಕ್ತೀರಣ್ಣ?
ಈ ಗೊಬ್ಬರ ಆಟ ಇದನ್ನ ಸಗಣಿ ಗೊಬ್ಬರ ಆಟ ಹೆಚ್ಚು ಹಾಕೋ, ಅದನ್ನೂ ಹಾಕೋಣ.
ಇದಟ್ಟು ಹೆಚ್ಚು ಹಾಕ್ತೀರಿ, ಅದನ್ನಟ್ಟು ಕಡಿಮೆ. ಖರೆ ಅದನ್ನ ಹಾಕ್ಬಾರ್ದು, ಹೊಲ ಬಾದಾಕತಿ ಅಂತಾರಲ್ಲ.
ಈಗಿಂದ ಬಂದೈತೆ ಅಣ್ಣ, ಹಂಗೆ ಹಾಕೋದು.
ಹಾಂ
ಅದನ್ನ ಹಾಕೋತಕ ರಿಕ್ವೈರಿ ರಿಸಲ್ಟ್ ಬರಂಗಿಲ್ಲ ರೀ.
ಹಾಂ, ಅಲ್ಲೆಟ್ಟು ಬಾ, ನಾವು ನೋಡಿ ತೋರ್ಸ್ ಬಾ ಮನಿವಣ್ಣ ನಾವು.
ಹಾಂ, ನಾವು ತಂದಿದ್ದು
ಇದು ಯಾವ್ದಣ್ಣ ಇದು?
ಹಾಂ ಅಣ್ಣ,
ಇದು ಜವಾರಿ ಅನ್ನೋದು.
ಜವಾರಿ ಅಣ್ಣ.
ಹಾಂ,
ಇದು ಎಷ್ಟು ಎಂಟತನ ಇದು?
ಖರೆ ಕೊಂಡ ತರೋದು ಲಾಭ ಆಗೋಲ್ಲ ಅಂತಾರಲ್ಲ.
ಇದು ಮಾರಾಕ ಇಟ್ರನ ಅಣ್ಣ ಇದು
ಏ ಇಲ್ಲ ಅಣ್ಣ, ಇದು ಮನಿಗೆ ಐತೆ ಅಣ್ಣ.
ಮನೆಗನ? ಎಷ್ಟು ಎಂಟತನ ಇದು ಜವಾರಿ?
ಇದು ಒಂದು 6 ಲೀಟ್ರ್ ಹಿಂಡತೈತೆ ಅಣ್ಣ, ಎರಡು ಎಳೆ ಕೂಡಿ.
ಎರಡು ವೇಳೆ ಕೂಡಿ.
ಹಾಂ,
ಈಗ ಮಾರುದಾರ ಎಷ್ಟು ಹೊಕ್ಕತನ ಇದು?
ಈಗ ಮಾರೋದಾದ್ರೆ ಒಂದು 90, 80,000 ಮಟ್ಟ ಮಾರ್ತೈತಿ.
ಇವಷ್ಟು ಇದು ಮನೆಗೆ ಇಟ್ಕೊಂಡಿರ ನಾನು?
ಹಾಂ, ಇವೆಲ್ಲ ಮನಿಗೆ ಅದಾವ.
ಇವನತಿ ಯಾರ ಮಾರಕ್ಕೆ ಹಾಕಿ ಬಂದ್ರಣ್ಣ?
ಇವು ಕೊಡ್ತವಲ್ಲ ಅಣ್ಣ.
ಇವು ಏನು ರೇಟ್ ಆಗ್ಬೋದಣ್ಣ ಹಂಗೆ ನಿನ್ನ ಅಂದಾಜು?
ಇದು ಒಂದು 80,000 ಮಟ್ಟ ಅದು ಮಾರ್ತೈತಿ ಅಣ್ಣ.
ಇದು ಎಷ್ಟು ಹಿಡ್ತೈತಣ್ಣ?
ಯಾಕೆ ಅದಕ್ಕೆ ಒಂದು 6 ಲೀಟ್ರ್ ಐತೆ ಅಣ್ಣ, ಎರಡು ಎಳೆ ಕೂಡಿ.
ಒಂದು ಎಳೆಕಣ ಎರಡು ಎರಡು.
ಇದನ್ನ ಕಂಟ್ರಿ ಯಾವ್ದನ?
ಇದು ಜರ್ಸಿ ಅನ್ನೋದು.
ಜರ್ಸಿ.
ಜರ್ಸಿನ ಅಣ್ಣ.
ಹಾಂ, ಇದು HF Gir ಆಕಳ ಬಿಟ್ಟಿದ್ದು ಅದನ್ನ ಮನೆದನ್ನ.
ಜರ್ಸಿ ಕೋಡ್ ಬರ್ಲ ಅಂತ. ಓ ಹಾಂ,
ಹಾಂ, ಇದೇನು ಹಿಡ್ತದಣ್ಣ ಇದು?
ಇದು ಒಂದು 8 ಲೀಟ್ರ್ ಹಿಂಡತೈತೆ ಅಣ್ಣ.
ಎಷ್ಟು ಒಂದು ಲೀಟ್ರಿಗೆ ಎಷ್ಟು ಐತಣ್ಣ ಇಲ್ಲಿ ಈಗ ಆಕಳದಣ್ಣ?
ಇಲ್ಲಿ 35 ಐತೆ ಅಣ್ಣ.
ಮತ್ತು ಎಮ್ಮಿದಣ್ಣ?
ಎಮ್ಮಿದ 50 ಐತೆ ಅಣ್ಣ.
50 ಐತಣ್ಣ.
ಹಾಂ, ಇದು ಕ್ವಾನ್ ಅಣ್ಣ, ಇದು ಮುರ್ರಾ.
ಹಾಂ,
ಇದು ಮೂರಪ್ಪ ಅಂದ್ರೆ ಇದನ್ನ ಮಾರಕ್ಕೆ ಇಟ್ಕೊಂಡ್ರೆ
ಹಾಂ, ಇದು ನಾವು ತಂದು ಅಣ್ಣ ಈಗ ಏನು ರೇಟ್ ಬಂದ್ರೆ ಕೊಡ್ತೀವಿ ಅಣ್ಣ ಅದೇನು.
ಈಗ ಬೀಜ. ಹಾಂ ಅಣ್ಣ.
ಇನ್ನೂ ಸಣ್ಣ ಕರ ಐತನ ಇದು.
ಹಾಂ ಅಣ್ಣ.
ಈ ಎತ್ತ ಆತು ಏನು ಹೊಡ್ತೀರೇನ ಇವು ಟ್ಯಾಕ್ಟರ್ ಮೇಲೆ ಅಣ್ಣ?
ಏ ಟ್ಯಾಕ್ಟ್ರಲ್ಲೇ ತರ್ತಾನ, ಮನೆ ಮುಂದೆ ಬಸವನ ಬೇಕಂತ ಹೇಳಿ.
ಹಾಂ
ಶೋಕಿಗೆ ಇಟ್ಕೊಂಡ್ರಿ.
ಹಾಂ
ಅಂದ್ರೆ ಮೊದಲೆಲ್ಲ 4 ಹೋರಿಗಳು ಎತ್ತುಗಳು ಕಟ್ತಿದ್ರ.
ಹಾಂ, ತಂದಿದ್ದಣ್ಣ.
ಹಾಂ ಅಣ್ಣ.
ಈಗ ಅವ್ನ ತೆಗಿ ಬರತ್ತಂದು ಒಂದೇ ಆಟ ಇರತ್ತ ಅವ್ರಿ.
ಹಾಂ, ಈಗ ನೀವು ಅಂತಂಬ್ರ ಅಣ್ಣ?
ಹಾಂ ಅಂತಂಬ್ರ ನಮ್ಮ ತಮ್ಮಾರ ಅವ್ರು.
ತಮ್ಮಾರನ?
ಹಾಂ
ಇವು ಜಪ್ ಅಂತ ತಂದವನ ಜಪ್ತನ.
ಹಾಂ, ಜಪ್ದಿಂದನ ಎಷ್ಟು ವರ್ಷ ಆತ, ಎಷ್ಟು ದಿವಸ ಆತ ತಂದು?
ಹಾಂ, ಈಗ ತಂದು ಒಂದು 5-6 ತಿಂಗಳು ಆಯ್ತು.
2 ತಿಂಗಳು ಅದಾವ ನೀವು?
ಈಗ ಒಂದು ವರ್ಷ ಮ್ಯಾಗ ಅದಾವಣ್ಣ.
ಎಷ್ಟು ಕೊಡ್ತಂದಿರಣ್ಣ ಈಗ?
ಒಂದು ವರ್ಷದ ಮೇಲೆ. ಏನು ರೇಟ್ ಆಗತ್ತಣ್ಣ ಇದು?
ಹಾಂ,
ಎಷ್ಟು ಕೊಡ್ತಂದಿರಣ್ಣ
ಇವ ಒಂದು ಇದು 25 ಆಗೈತಣ್ಣ, ಇದು ಒಂದು 35 ಆಗೈತೆ.
ಹಾಂ ಅಣ್ಣ. ಹಾಂ
ಈಗ ಕೊಡಕ್ಕೆ ಹೋದ್ರೆ ನೀವು?
ಈಗ ಒಂದು 80-90 ಮಟ್ಟ ಬಂದ್ರೆ ಕೊಡ್ತೀವಿ.
ಹಾಂ,
ಇದೇನು ಪ್ರೈಸ್ ಮಾಡಿತ್ತಣ್ಣ ಅದು?
ಹಾಂ, ಮಾಡೈತಣ್ಣ.
ಮಾಡಿದ್ರು.
ಯಾವ ಕಣ ಅಣ್ಣ?
ಒಂದು ಗೋಕಾಕನ ಸೈಕಲ್ ಮಾಡೈತಣ್ಣ.
ಹಾಂ ಅಣ್ಣ. 2 ತಿಂಗಳದಣ್ಣ ಇದು?
ಈಗ ಹಾಲಲ್ಲಿ ಐತಣ್ಣ.
ಹಲ್ಲ
ಹಾಲಲ್ಲ ಅಣ್ಣ?
ಹಾಂ, ನಾ ಹಾಲು ಹಚ್ಚಲ್ಲ.
ಇನ್ನೂ ಐದು ಹಲ್ಲ ಹಚ್ಚಿಲ್ಲ. ಒಂದು ವರ್ಷದ ಐತೆ ನಾನು.
ಹಾಂ, ಒಂದು 10-11 ತಿಂಗಳದ ಐತ್ಲೆ ಅಣ್ಣ.
11 ತಿಂಗಳದೈತೆ ಅಣ್ಣ.
ಇವ್ರು ಯಾರು ನಮ್ಮರ
ಅವ್ರ ನಮ್ಮ ಅವ್ವಾರ.
ಅವಾರ?
ಅವರ್ನ ಹೌದು.
ಹಾಂ
ಹಾಂ ರೀ. ಹಾಂ,
ಹಾಂ ಹಾಂ, ಇವು ಕಾಳು ಹಾಕುದ್ನಣ್ಣ ಅವೆಲ್ಲ?
ಹಾಂ ಹಾಕೋದು ಶೈಲೇಜ್ ಮಾಡಿದ್ರು.
ಹಾಂ, ಕಾಳು ಹಾಕೋದೇನು ಇದು ಸೈಲೇಜ್ ಇದಣ್ಣ.
ಹಾಂ,
ಎಮ್ಮಿಗಳು ನಾವು
ಸರಿ, ಇದು ನೀವೇ ಮಾಡ್ತೀರಣ್ಣ ತೊಗೊಂಬರ್ತೀರಣ್ಣ
ನಾವು ಮಾಡಿದ್ದು
ಮಾಡಿದ್ದಣ್ಣ.
ಮನ್ಯಾಗ ಮಷಿನ್?
ಹಾಂ, ಮೆಷಿನ್ಲೆ.
ಈಗಾಗಲೇ ಮಾಡತ್ತೀರಿ, ಈಗ ಅದನ್ನ ಹಾಕ್ತೀರ ಸೈಲೇಜ್ ರೆಡಿ ಮಾಡ್ಕೊತೀರ?
ಹಾಂ, ಅದಕ್ಕೆ ಗೊಂಜಾಳ ಮೇವು ಕಬ್ಬ ಹಾಕಿ ಮಾಡಿದಣ್ಣ.
ಹಾಂ, ಒಂದು ಬ್ಯಾಗ್ ಅಂದ್ರೆ ಈ ಎಲ್ಲ ಎಮ್ಮಿಗೆ ಎಷ್ಟು ಬ್ಯಾಗ್ ಬೇಕಾಕತ್ತಾರ ಒಂದು ದಿವ್ಸಕ್ಕೆ?
ಈಗ ಒಂದು ಬ್ಯಾಗ್ ಒಂದು 8 ದಿನ ತಿಂತಾವಣ್ಣ.
ಅಷ್ಟು ಎಮ್ಮೆ
ಒನ್ ಟೈಮ್ ಹಾಕ್ತಾರೆ ಒಟ್ಟು.
ಹಾಂ, ಒನ್ ಟೈಮ್ ಹಾಕೋದಣ್ಣ.
ಒಂದೇ ಟೈಮ, ಮತ್ತು ಬೇರೆ ಇದು ಮಾಡಿ.
ಹಾಂ, ಮತ್ತು 3 ಟೈಮ್ ಬೇರೆ ಮೇವು ಹಾಕೋದ್ರಿ, ಇದನ್ನೊಂದು ಟೈಮ್.
ಹಾಂ
ಹ್ಞೂ
ಈಗ ಟೋಟಲ್ ಎಷ್ಟು? 25 ಅದಾವಣ್ಣ.
ಹಾಂ, 25 ಅದಾವ.
ಈಗ ಒಂದು ತಿಂಗಳಿಗೆ ಇವಕ್ಕರ್ದು 25 ಎಮ್ಮೆ ಖರ್ಚು ಎಷ್ಟಾಗತ್ತಣ್ಣ?
ಒಂದು ತಿಂಗಳಿಗೆ ನಾವು ಖರ್ಚೇನು ಲೆಕ್ಕ ಹಾಕಿಲ್ಲ, ನಾವು ಮಾಡಿದ ಅಂದ್ಮೇಲೆ.
ಹಂಗೆ ಅಂದಾಜನ. ಈಗ ನೀವು ಎಲ್ಲ ಕೆಲಸ ಮಾಡ್ತಿರಲ್ಲ,
ಅಣ್ಣ, ನಿಮಗೆ ಅಣ್ಣ ನಾವು ನೌಕರಿ ಹಿಡಿದು ಹೋಗ್ಬೇಕಿತ್ತು, ಇದನ್ನ ಯಾಕೆ ಮಾಡಿ ನಿಮ್ಮ ಒಮ್ಮೆ ಅನ್ಸೈತೇನ್ರಿ? ಹಂಗೆ ಹಂಗೇನು ಅನ್ಸಿಲ್ಲ ರೀ.
ಏ ಇಲ್ಲ ಅಣ್ಣ, ನಾವು
ಏ ನೌಕರಿ ಮಾಡಕ್ಕೆ ಹೋಗಿ ಬಿಟ್ಟು ಬಂದು ಇದನ್ನ ಮಾಡತ್ತನ್ರಿ ನಮ್ಮ ತಮ್ಮ.
ಬಿಟ್ಟು ಬಂದು ಇದು ಮಾಡತ್ತೆ.
ನೌಕರಿ ಹೋಗಿದ್ದಣ್ಣ,
ಹಾಂ
ಹಾಂ
ಅಲ್ಲಿ ಬಿಟ್ಟು ಬಂದು ಇಲ್ಲೇ ಮಾಡಕ್ಕೆ.
ಯಾವ್ದಾಗಿತ್ತಣ್ಣ?
ನಾವು ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಹೋಗಿನಿ,
ಹಾಂ,
ಹಾಂ
ಅದೆಲ್ಲ ಬ್ಯಾಡ ಅಂತೇಳಿ ಇಲ್ಲೇ ಮಾಡಕ್ಕೆ.
ಹಾಂ,
ಇದು ಸ್ವಂತ ಮಾಡೋದು ಚಲೋ ಅಣ್ಣ. ಯಾಕಂದ್ರೆ ಇನ್ನೊಬ್ರ ಕೈಯಾಗ ಹೋಗಿ ಟೈಮಿಂಗ್ ಪ್ರಕಾರ ಕೆಲಸ ಮಾಡೋದು, ಅವ್ರು ಏನು
ಹಾಂ
ಕೆಲಸದವ್ರು ಯಾರು ಇಲ್ಲ?
ಹೇಳ್ತಾರೆ.
ಇಲ್ಲ ಅಣ್ಣ, ಎಲ್ಲ ನಾವು ಅದು.
ಎಲ್ಲ ಮನ್ಯಾನವ್ರ ಮೇಂಟೈನ್.
ಹಾಂ.
ಆಯ್ತು ಅಣ್ಣ.